ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಹಿಂದಿನ ಎಪಿಸೋಡ್ ಒಳಗೆ ಯಾವ ರೀತಿ ಜಿಯ ಮಾಡಿಕೊಂಡು, ಜಿಯಕ್ಕಿಂತ ಮೊದಲು ಏನು ಮಾಡಬೇಕು, ಜಿಯ ಆದ ನಂತರ ಏನು ಮಾಡಬೇಕು, ಯಾವ ರೀತಿ ಜಿಯ ಮಾಡಿಕೊಂಡೆ ಮತ್ತು ಇದರ ಕೆಲಸ ನನಗೆ ಯಾವ್ಯಾವ ರೀತಿ ತೋರಿಸ್ತು, ಎಷ್ಟು ಇಂಚ್ ಗೊನೆ ಹಿಗ್ಗತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಸವಿಸ್ತಾರವಾಗಿ ಹಿಂದಿನ ವಿಡಿಯೋದಾಗ ಹೇಳಿದ್ದೆ ರೀ. ಈಗ ಏನದ ಗೊನೆ ಇನ್ನೊಂದು ಸ್ವಲ್ಪ ಹಿಗ್ಗಿಸ್ಕೋಬೇಕು, ಯಾಕಂತಂದ್ರೆ ರೇಟ್ ಅದ ಒಂದು ನಾಲ್ಕು ಕಾಳು ಜಾಸ್ತಿ ಆಗಬೇಕು ಮತ್ತು ಒಂದು ಟನ್ನೇಜ್ ಒಂದೇ ಟನ್ನ ಅಥವಾ ಒಂದೆರಡೇ ಕ್ವಿಂಟಲ್ ಜಾಸ್ತಿ ಬಂದರೆ ನಮ್ಮ ಒಟ್ಟು ಖರ್ಚು ಉಳಿತಾಯ ಆಗ್ತದಂತ. ಯಾಕಂತಂದ್ರೆ ಐದಾರು ವರ್ಷ ಹಿಂದೆ ನಮ್ಮ ಪರಿಸ್ಥಿತಿ ಹೆಂಗಿತ್ತು, ಔಷಧ ತರಕಂದ್ರೆ ರೊಕ್ಕ ಇರಲಿಲ್ಲ, ಔಷಧ ಅಂಗಡಿಗೆ ಹೋದ್ರೆ ಉದ್ರಿ ಕೊಡ್ತಿರ್ಲಿಲ್ಲ, ಭಾಳಷ್ಟು ಸಮಸ್ಯೆ ಅನುಭವಿಸೀವಿ. ಆದ್ರೆ ಈಗ ರೇಟ್ ಅದ, ಈ ಅವಕಾಶನ ಒಟ್ಟು ತಪ್ಪಿಸ್ಕೋಬಾರ್ದು ಅಂತ ತಿಳ್ಕೊಂಡು ನಾವೇನು ಮಾಡಿದೆ ರೀ, ಮತ್ತು ಇನ್ನೊಂದು ಜಯ ಮಾಡ್ಕೋಬೇಕಂತ ಪ್ಲ್ಯಾನ್ ಹಾಕ್ಕೊಂಡೀರಿ. ಈ ಜಯ ಮಾಡ್ಕೋಬೇಕಂತಂದ್ರೆ ಭಾಳಷ್ಟು ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ರೀ ನಾ. ನೀವು ಎರಡು ಎಕರೆಗೆ ಹತ್ತು ಸಾವಿರದ ಜಿ ಎ ಔಷಧ ಟಾನಿಕ್ಗಳು ತಂದು ಹೊಡೆದ್ರು ರಿಸಲ್ಟ್ ಬರಬೇಕು, ಎರಡೇ ಸಾವಿರದ ಔಷಧ ತಂದು ಹೊಡೆದ್ರು ನಮ್ಮಲ್ಲಿ ರಿಸಲ್ಟ್ ಬಂದಿರಬೇಕು. ಅಷ್ಟು ಹೆವಿ ಖರ್ಚು ಮಾಡಿ ನಾವು ಏನದ, ನಾವು ಹತ್ತು ಸಾವಿರದ ಔಷಧ ಹೊಡೆದೀನಿ, ಆ ಟಾನಿಕ್ ತಂದೀನಿ, ಆ ಟಾನಿಕ್ ನನ್ನಲ್ಲಿ ಕೆಲಸ ಮಾಡಲಿಲ್ಲ, ಟಾನಿಕ್ ತಂದೀನಿ ನನ್ನಲ್ಲಿ ಕೆಲಸ ಮಾಡಲಿಲ್ಲ, ಗೊನಿನೇ ಹಿಗ್ಲಿಲ್ಲ ನೋಡಿ, ಹತ್ತು ಸಾವಿರ ಹೋಗ್ಯದ ನನ್ನ ಜಿಯಾಕಂತ ನಾವು ಅನ್ಕೋತ ಕುಂಡಿರ್ತೀವಿ. ಬಟ್ ಅಲ್ಲಿ ಆ ಟಾನಿಕ ಅಲ್ಲಿ ಹೊಡೆದಂಥ ಔಷಧನ ನಾವು ಸುಮಾರು ಅಲ್ಲಕ್ಕೆ ಬರೋಂಗಿಲ್ಲ. ಎಲ್ಲವನ್ನು ಒಂದೊಂದು ವಾತಾವರಣಕ್ಕೆ ತಕ್ಕಂತೆ ಅವ್ರ ಮೇ ರೆಡಿ ಮಾಡೋದಿರ್ತಾವೆ. ಮತ್ತು ನಾವು ಅದಕ್ಕೆ ಗಿಡಕ್ಕೆ ಮೊದಲು ಪೂರಕ ತಯಾರು ಮಾಡ್ಕೋಬೇಕ್ರಿ, ಅದಕ್ಕೆ ಹೊಟ್ಟಿಗೆ ಹಾಕಬೇಕು, ಅದು ಊಟ ಮಾಡೋದಿಲ್ಲ ನೋಡಬೇಕು. ಆ ನಂತರ ಮುಂದೆ ಏನದ ಸರಿಯಾಗಿ ಊಟ ಮಾಡೋದ ಈ ಗಿಡದಾಗ ತಾಕತ್ತದ, ನಾವು ಜೀವ ಮಾಡ್ಕೊಂಡೆ ಅಂದ್ರೆ ಕೆಲಸ ಸಕ್ಸಸ್ ಆಗ್ತದಿಲ್ಲಿ ಅಂತೇಳಿ ಮೊದಲು ನಾವು ಆ ಗಿಡದನ್ನು ಗಿಡನ ಅರ್ಥ ಮಾಡ್ಕೋಬೇಕು. ನಾವು ಗಿಡ ನಾವು ಅರ್ಥ ಮಾಡ್ಕೊಲಿಲ್ಲ ಅಂದ್ರೆ ಗಿಡ ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅದು ನಾವು ಗಿಡಕ್ಕೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಗಿಡ ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ. ಹಿಂಗಾಗಿ ಏನಾಗ್ಬಿಡ್ತದ, ನಾವು ಹೊಡೆದಂಥ ಔಷಧ ಆಗಲಿ ರಿಸಲ್ಟ್ ಆಗಲಿ ಆತಿರ್ತದೆ. ಬಟ್ ಇನ್ನೊಂದು ಹೇಳ್ತೀನಿ ರೀ ನಿಮ್ಗೆ, ನಾವು ಜಿ ಎ ಮಾಡೋದು ಅಥವಾ ಗೊನೆ ಹಿಗ್ಗಿಸ್ಕೊಳ್ಳೋದು, ಕಾಳು ಸೈಜ್ ಮಾಡ್ಕೊಳ್ಳೋದು ಇದು ಎದಕ್ಕೆ ಮಾಡ್ತೀವಿ ರೀ? ಎಕರೆಗೆ ಮೂರು ಟನ್ ಆಗ್ತಿರ್ತದೆ, ಇಲ್ಲ ಮೂರುವರೆ ಟನ್ ಆಗಲಿ ಅಥವಾ ನಾಲ್ಕು ಟನ್ ಆಗಲಿ, ಸ್ವಲ್ಪ ಜಾಸ್ತಿ ಬರಲಿ ಅಂತ ಮಾಡ್ತಿರ್ತೀವಿ. ಮತ್ತು ಇಂಥ ಟೈಮ್ದಾಗ ಜಿ ಎ ಮಾಡಿ ಏನದ ನಾವು ಏನದ ಗೊನೆ ಹಿಗ್ಗಿಸ್ಕೊಳ್ಲಿಕ್ಕೆ ಜಿ ಎ ಮಾಡಿಕೊಂಡು ಮುಂದೆ ದವಣಿ ತರಿಸ್ಕೊಂಡು ಮೂರ್ನಾಲ್ಕು ಗಿಡದಾಗ ಮೂರ್ನಾಲ್ಕು ಅಥವಾ ಪ್ಲಾಟ್ನಾಗ ಒಂದು ಸಾವಿರ ಎರಡು ಸಾವಿರ ಒಂದು ಎರಡು ಎಕರೆದಾಗ ಒಂದು ಸಾವಿರ ಎರಡು ಸಾವಿರ ಗೊನಿಯನ್ನು ದವಣಿ ತುತ್ತಿ ದವಣಿಗೆ ರೋ ದವಣಿ ರೋಗಿಗೆ ತುತ್ತಾಗಿಬಿಟ್ಟು ಅಂದ್ರೆ ನಾವು ಜಿ ಎ ಮಾಡಿ ಸ್ವಾರ್ಥಕ್ಕೆ ಆತದ ರೀ.
ನಾವು ಮಾಡೋದೇ ವೇಸ್ಟ್ ಅಲ್ಲ. ಸುಮ್ಮ ಬಿಟ್ಟಿದ್ರೆ ಅವಿಟ್ಟು ಗೊನೆ ಉಳಿತೀವಲ್ಲ, ಅದಕ್ಕೆ ಆ ಗೊನಿನೂ ಹೋಗಿರಬಾರ್ದು. ಆಮೇಲೆ ಇಲ್ಲಿ ಗೊನಿನೂ ಹಿಗ್ಗಿರಬೇಕು, ನಮ್ಗೆ ಟನ್ನೇಜ್ ಹೆಚ್ಚು ಬಂದಿರಬೇಕು, ಮತ್ತೇನದು ರೋಗರೇ ಯಾವ ತರಬಾರ್ದು. ಮತ್ತು ಒಮ್ಮೆ ಮಾತ್ರ ರೋಗ ಬಂದು ಪ್ಲಾಟ್ ಒಳಗೆ ಅಟ್ಯಾಕ್ ಆಯಿತು, ಪೂರಾ ಶೆಡ್ನಾಗ ಕ ಇದು ಮಾಲ್ ಕಡದು ಔಷಧದಾಗ ಎದ್ದು ಶೆಡ್ನಾಗ ಹಾಕತನ ಕಾಡ್ಲಾರ್ದೆ ಬಿಡಲ್ಲ ನಮ್ಗೆ. ಅಲ್ಲಿ ತನಕ ಕಾಡ್ತದೆ, ಒಂದಲ್ಲ ಒಂದು ಒಂದಲ್ಲ ಒಂದು. ಸ್ವಲ್ಪ ದವಣಿ ಬತ್ತ ಕಂಪಲ್ಸರಿ ಕೊಳೆ ರೋಗನಾಗ ಅಟ್ಯಾಕ್ ಮಾಡ್ತದೆ, ಭಾಳಷ್ಟು ಉದುರಿಸ್ಕೊಂತದೆ. ಕೊಳೆ ರೋಗನಂದು ಎದ್ದು ಮುಂದೆ ಬಂದಿದ್ದೇವಿಲ್ಲ ಅನ್ನೋದ್ರಾಗ ಏನದ ಆಟೋಮೆಟಿಕ್ ಆ ನಡುವಿನ ದೇಟ್ ಒಣಗಿ ಕಂಪಲ್ಸರಿ ಏನದ ಮಮ್ಮಿ ಏರಕ್ಕೆ ಚಾಲು ಮಾಡ್ತದೆ. ಮಮ್ಮಿದಾನ ಸುದ್ದಿ ಮಾಡಿರ್ತೀವಿ, ಆಟೋಮೆಟಿಕ್ ಅವು ಗಂಟು ರೋಗ ಗೊತ್ತದಲ್ರಿ, ಈಗ ಒಂದು ಎರಡು ಮೂರು ವರ್ಷ ಆಯ್ತು ಕಾಣ್ಸಕತ್ತದ. ಅದು ಯಾಕೆ ಕಾಣಿಸಲ್ಕತ್ತದ ಮತ್ತು ಅದಕ್ಕೆ ನಾವು ಎಲ್ಲೆಲ್ಲಿ ಎಡವಿರ್ತೀವಿ ಮತ್ತು ಅದನ್ನು ಯಾವ ಟೈಮ್ದಾಗ ಔಷಧ ಹೊಡೆದು ಕಂಟ್ರೋಲ್ದಾಗ ಇಟ್ಕೊಂಡ್ರೆ ನಮಗೆ ಮುಂದೆ ಆ ಗಂಟು ರೋಗ ಬರಲ್ಲ. ಯಾಕಂದ್ರೆ ಭಾಳ ಹೋದ ವರ್ಷ ಭಾಳಷ್ಟು ಪ್ಲಾಟ್ಗಳು ಇದಕ್ಕೆ ಹಾಳಾಗ್ಯಾವ ರೀ. ಅದಕ್ಕೆ ನಾವು ಮೊದಲೇ ಔಷಧ ಹೊಡ್ಕೋಬೇಕು ರೀ. ಅವಾಗ ಹೋಗಿ ಔಷಧ ಹೊಡಿತೀನಂದ್ರೆ ಸಾಧ್ಯನೇ ಇಲ್ಲ, ಅದು ಒಣಗಿ ಹೋಗ್ತದೆ. ಮತ್ತು ಆ ಆ ರೋಗದ ಬಗ್ಗೆ ಒಂದು ಸ್ಪೆಷಲಾಗಿ ವಿಡಿಯೋ ಮಾಡ್ತೀನಿ ರೀ, ನಾ ಮಾಡಿ ನಿಮ್ಗೆ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಇಟತನ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ ಅಲ್ರಿ. ಇದು ಎಲ್ಲವನ್ನು ಸಾಲ್ವ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿ ನಮ್ಮ ಗಿಡ ಹೆಲ್ದಿಯಾಗಿ ಇಟ್ಕೊಂಡು ನಾವು ಜಿಯ ಮಾಡಿಕೊಂಡು ಮತ್ತು ಫ್ಲವರಿಂಗ್ದಾಗ ಉದುರಿರಬಾರ್ದು, ಇಟತನ ಹೇಳ್ದಲ್ರಿ ಮಮ್ಮಿ ಆಗಿರಬಾರ್ದು, ಮತ್ತು ಕೊಳೆ ರೋಗನಾಗನು ಕರಿಗೆ ಹೋಗಿರಬಾರ್ದು, ಮತ್ತು ಹೆಲ್ದಿಯರೇ ಕಾಳು ಸೈಜಾಗಿ ಬಂದಿರಬೇಕು, ಸಣ್ಣದಮ್ಮ ಸಣ್ಣದಮ್ಮ ಬಂದಿರಬಾರ್ದು. ಅದಕ್ಕೆ ನಾವೇನದ ಈಗ ಇಪ್ಪತ್ತೈದು ದಿವ್ಸಿನ ತನಕ ಯಾವ ರೀತಿ ಶೆಡ್ಯೂಲ್ ಅನ್ನೋದು ನಿಮಗೆ ಹೇಳಿದ್ದೆ ರೀ ಹೋದ ಎಪಿಸೋಡ್ ಒಳಗೆ. ಈಗ ಇಪ್ಪತ್ತೈದು ದಿವ್ಸಿನ ಮುಂದೆ ನಾವು ಒಂದು ಜಿಯ ಮಾಡ್ಕೊಳಕ್ಕೆ ಪ್ಲ್ಯಾನ್ ಹಾಕ್ಕೊಂಡೇರಿ. ಇನ್ನೂ ಒಂದು ಈಟು ಒಂದು ಒಂದೂವರೆ ಇಂಚ್ ಗೊನೆ ಹಿಗ್ಲಿ, ಜಾಸ್ತಿ ಬೇಡ. ನಾವು ಜಿಯ ಹೊಡ್ಕೊಂಡ್ರೆ ಮತ್ತು ಎರಡು ಇಂಚುನು ಹಿಗ್ಬೋದಲ್ಲ ಅಂತ ನೀವು ಅನ್ಬೋದು ರೀ. ನಮ್ಮ ನಾವು ಮಾಡುವಂಥ ಔಷಧ ಒಳಗೆ ಕವರ್ ಆಗ್ತದೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ರೀ, ಪ್ರತಿ ವರ್ಷ ಒಂದು ಶೆಡ್ಯೂಲ್ ಬರ್ಕೊಂತ ಹೋಗಿರ್ತೀವಿ, ಅಥವಾ ಯಾರೋ ಒಬ್ರು ನಮಗೆ ಶೆಡ್ಯೂಲ್ ಕೊಟ್ಟಿರ್ತಾರೆ, ಅಥವಾ ಬಾಜುದವ್ರದ್ದು, ಅಥವಾ ಹೋದ ವರ್ಷ ನಾವೇ ಮಾಡ್ಕೊಂಡಿದ್ದು ಶೆಡ್ಯೂಲ್ ಇರ್ತದೆ. ನೀವು ಏನೇ ಮಾಡಿರಿ, ಎಂತೆ ಮಾಡಿರಿ, ಹೆಂಗಾರೆ ಹೊಡೀರಿ, ಏನೇ ಮಾಡಿ ಕರೆಕ್ಟ್ ಇಪ್ಪತ್ತೈದು ದಿನಕ್ಕೆ ಹೋಗಿ ಮೂವತ್ತು ಮೂವತ್ತೆರಡು ದಿನ ತನಕ, ಇಪ್ಪತ್ತೈದರಿಂದ ಮೂವತ್ತೆರಡು ದಿನ ತನಕ ಏನು ಇರುವಂಥ ಶೆಡ್ಯೂಲ ಕಂಪಲ್ಸರಿ ಚೇಂಜ್. ನೀವು ಎಷ್ಟೇ ಪ್ರಯತ್ನ ಮಾಡಿರಿ, ನೀವು ಗೊನಿ ಹಿಗ್ಲಿಲ್ಲ ಅಂದ್ರೆ ಕಂಪಲ್ಸರಿ ಶೆಡ್ಯೂಲ್ ಚೇಂಜ್ ಐತ್ರಿ. ಜಾಸ್ತಿ ಗೊನೆ ಹಿಗ್ತಂದ್ರೆ ಅದಕ್ಕೊಂದು ಶೆಡ್ಯೂಲ್ ಚೇಂಜ್ ಐತ್ರಿ. ಮತ್ತು ನಾವು ಏಟೇ ಖರ್ಚು ಮಾಡಿದ್ರು ಗೊನಿ ಹಿಗ್ಲಿಲ್ಲ ಅಂದ್ರೆ ಅಲ್ಲಿ ಮತ್ತೆ ಬೇರೆ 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 ಶೆಡ್ಯೂಲ್ ಚೇಂಜ್ ಆಗ್ತಿರ್ತದೆ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ ರೀ, ಜಿ ಎ ಮಾಡೋದು ನಮ್ಮಲ್ಲಿ ಆಲ್ರೆಡಿ ಪ್ಲ್ಯಾನ್ ಇತ್ತಂದ್ರೆ ಜಿ ಎ ಮಾಡ್ಕೊಳಕ್ಕೆ ನಾವು ಆಲ್ರೆಡಿ ಡೇಟ್ ಫಿಕ್ಸ್ ಮಾಡಿರ್ತೀವಿ. ಇವತ್ತು ಇದು ಹೊಡೆದೀವಿ, ನಾಳೆ ಈ ಔಷಧ ಹೊಡಿತೀವಿ, ನಾಡ್ದು ಜಿ ಎ ಮಾಡ್ಕೊಂಡು ಹಚ್ಚಿ ನಾಡ್ದಿನ ದವಣಿ ಔಷಧ ಹೊಡ್ಕೊಂಡು ಅಥವಾ ಬುರಿ ಔಷಧ ಹೊಡ್ಕೊಂಡು ಆರಾಮಾಗಿ ಇರೋಣ ಅಂತೇಳಿ ನಾವು ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ. ಬಟ್ ಇಲ್ಲಿ ಹಂಗೆ ಆಗಂಗಿಲ್ಲ ರೀ.
ಈಗ ಗಸಗನ ರೋಗ ಬಂದು ದವಣಿಗಿನ ಅಟ್ಯಾಕ್ ಆಯಿತು ಅಥವಾ ರೋಗ ಅಟ್ಯಾಕ್ ಆಯ್ತು ಅಂದ್ರೆ ಇಟ್ಟತನ ಹೇಳಿದೆ ಅಲ್ರಿ ನಿಮ್ಗೆ, ಮಾಲ್ ಕಡೆ ಶೆಡ್ನಾಗ ಹಾಕತನ ನಮ್ಗೆ ರೋಗ ಕಾಡೋದು ಬಿಡಂಗಿಲ್ಲ. ಪ್ರತಿಯೊಂದು ಒಂದು ಒಂದು ಕಡ್ಕೋತ ಬರ್ತಿರ್ತವೆ. ಬಟ್ ಆ ಜಾಗನಾಗ ನೈಟ್ರೋಜನಿಕ್ತ ಎನ್ ಪಿ ಕೆ ಗೊಬ್ಬರಗಳು ಹಾಕ್ತಿರ್ತೀವಿ ರೀ. ಬಾರ ಎಕ್ಸಟ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಮತ್ತೇನೋ ಹದಿಮೂರು ಜೀರೋ ನಲ್ವತ್ತೈದು ಹಿಂಗೆ ಭಾಳಷ್ಟು ಗೊಬ್ಬರ ಹಾಕ್ತೀವಿ. ಅರವತ್ತು ಇಪ್ಪತ್ತು ಹಿಂಗೆಲ್ಲ ಭಾಳಷ್ಟು ಗೊಬ್ಬರ ಹಾಕ್ತಿರ್ತೀವಿ ರೀ. ಮತ್ತು ಈ ಟೈಮ್ದಾಗ ನೀವು ನೀವು ಇದು ಮಿಕ್ಸ್ ಮೈಕ್ರೋ ಬಿಟ್ರೆ ಮತ್ತು ಕ್ಯಾಲ್ಸಿಯಮ್ ಚ ಇದು ಯಾವ್ದು ನಾವು ಕ್ಯಾಲ್ಸಿಯಂ ನೈಟ್ರೇಟ್ ಒಂದು ಈ ಇಪ್ಪತ್ತು ದಿನದ ಒಳಗೆ ಹೊರಗೆ ಕೊಡ್ತಿರ್ತೀವಲ್ಲ, ಅದು ಒಂದು ಬಿಟ್ರೆ ಉಳ್ಕದ ಆ ಟೇಜ್ನಾಗ ಜಿಯ ಮಾಡೋದಕ್ಕಿಂತ ಮೊದಲು ಹನ್ನೆ ಇಪ್ಪತ್ನಾಲ್ಕು ತಾಸು, ಜಿಯ ಆದ ಬಳಿಕ ನಲ್ವತ್ತೆಂಟು ತಾಸು, ಮೂರು ದಿನ ಈ ನಡುವಿನ ಕಾಲಾವಧಿ ಒಳಗೆ ನೈಟ್ರೋಜನ್ ಯುಕ್ತ ಗೊಬ್ಬರಗಳನ್ನು ಡ್ರಿಪ್ ಮುಖಾಂತರ ಕೊಡಲೇಬಾರ್ದು. ನೀವು ನೆಕ್ಸ್ಟ್ ಕೊಡ್ರಿ, ಏನೂ ಆಗಂಗಿಲ್ಲ, ನಮಗೆ ರೋಗದಿಂದ ಅರ್ಧ ಪಾರಾಗಿಬಿಡ್ತೀವಿ ನಾವಿಲ್ಲಿ. ಅದಕ್ಕೆ ಈಗ ಸದ್ಯಕ್ಕೆ ನಾ ಏನು ಮಾಡ್ಕೊಂಡೀರಿ, ಜಿಯಕ್ಕೆ ಇಪ್ಪತ್ತೇಳನೇ ದಿವ್ಸಿಗೆ ನಾ ಜಿಯ ಮಾಡ್ಕೋಬೇಕನ್ನೋ ಒಂದು ಪ್ಲ್ಯಾನ್ ಹಾಕ್ಕೊಂಡು ರೆಡಿ ಆದೆ ರೀ. ರೆಡಿ ಆದೆ ಏನದ ಮುಂದೆ ಮತ್ತೆ ಮೊದಲಿನ ತಯಾರು ಮಾಡ್ಕೋಬೇಕೇ ಇಲ್ರಿ ನಾವು. ಮೊದಲು ತಯಾರು ಮಾಡ್ಕೊಲಿಲ್ಲ ಅಂದ್ರೆ ನಮ್ಮ ಗೊನೆ ಹೆಂಗೆ ಹಿಗ್ತಾವೆ? ಅದಕ್ಕೆ ನನ್ನ ಪಡ ಹಾಡೋದು ಮೆತ್ತಗದು ತಿಳ್ಕೊಲಿಕ್ಕೆ ಏನು ಮಾಡಿದೆ ರೀ, ಅದು ಏನು ಯಾಕೆ ಇರಲಿ ಒಟ್ಟು ವಿಚಾರ ಮಾಡಲಿಲ್ಲ. ಸಿಲಿಕಾನ್ ಎರಡುನೂರು ಗ್ರಾಮ್ ನೂರು ಲೀಟ್ರ್ ನೀರಿಗೆ, ಆಮೇಲೆ ಏನದ ಕಾಂಬಿ ಮತ್ತೆ ಹಾಕ್ಕೊಂಡೆ ರೀ. ಇಲ್ಲಿ ಕಾಂಬಿ ನಾ ಟಿ ಎಮ್ ಎಕ್ಸ್ ಟು ಹಾಕ್ಕೊಂಡೇನಿ ರೀ, ಇವ್ರದ್ದು ಬೇಸಪ್ಪದವ್ರದ್ದು ಟಿ ಎಮ್ ಎಕ್ಸ್ ಟು ನೂರು ಗ್ರಾಮ್ ಹಾಕ್ಕೊಂಡೇರಿ. ಅಲ್ಲಿ ಮ್ಯಾಗ್ನೀಷಿಯಮ್ ಇದು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಹಾಕಿದ್ದೆ ರೀ. ಇಲ್ಲಿ ಹಂಗೆ ಮಾಡಲಿಲ್ಲ, ನಮ್ಗೆ ಗೊನಿ ತೇಜ್ ಸೈನಿಂಗ್ ಬರಬೇಕಾಗ್ಯದ. ಅದಕ್ಕೇನು ಮಾಡಿದೆ ರೀ, ಮ್ಯಾಗ್ನೀಷಿಯಮ್ ಸಲ್ಫೇಟ್ ಮುನ್ನೂರು ಗ್ರಾಮ್ ಹಾಕ್ಕೊಂಡೆ ರೀ. ಹಾಕೊಂಡು ಒಂದು ಸ್ಪ್ರೇ ತೊಗೊಂಡು ಬಿಟ್ಟೆ, ಏನಾಗ್ಬಿಡ್ತು ರೀ, ಆಟೋಮೆಟಿಕ್ ನನ್ನ ಪಡ ಮೆತ್ತಗಾಗಿ ಮೃದು ತಪ್ಪಲು ಮೆತ್ತಗಾಗಿ ತೇಜ್. ಈಗ ನೀವು ಏನು ಕೊಡ್ತೀರಿ ಕೊಡ್ರಿ, ನಾ ಕೆಲಸ ಮಾಡ್ತೀನಿ ಅನ್ನೋ ರಂಗೆ ಪ್ಲಾಟ್ ರೆಡಿ ಆಗಿ ಕೂತ್ಬಿಡುತ್ತೆ. ನಂದು ಏನೂ ಮಾಡಲಿಲ್ಲ ರೀ. ಇದು ಇಪ್ಪತ್ತ ಏಳನೇ ದಿವ್ಸಕ್ಕೆ ಮುಂಜಾನೆ ಮಾಡ್ಕೊಂಡೆ ರೀ ಕೆಲಸ. ಸಂಜೆಳಗೆ ಸೀದಾ ಡೈರೆಕ್ಟ್ ಜಿಯಾಕೆ ಹೋಗಿಬಿಟ್ಟೆನ. ಅವತ್ತಂತರೂ ನೀರು ಬಿಟ್ಟಿದ್ದೆ ರೀ. ಮೊದಲಿನ ದಿವ್ಸ ಏನದ ಮಿಕ್ಸ್ ಮೈಕ್ರೋ ನೆಕ್ಸ್ಟ್ ಮತ್ತೆ ಕೊಟ್ಟಿದ್ದೆ ರೀ ನಾ. ಯಾಕಂದ್ರೆ ಮ ನ್ಯೂಟ್ರಿಯನ್ಸ್ ಎಷ್ಟು ಬ್ಯಾಲೆನ್ಸ್ ಇಟ್ಕೊತೀವಲ್ಲ ನಾವು, ಅಷ್ಟು ಹೆಲ್ದಿಯಾಗಿ ನಮ್ಗೆ ಜಿಯ ಕರೆಕ್ಟಾಗಿ ವರ್ಕ್ ಆಗ್ತದೆ ರೀ. ಅಮ್ ಇಟ್ಟೆಲ್ಲ ಅದು ಮಾಡಿಕೊಂಡೆ, ಅದು ಮಿಕ್ಸ್ ಮೈಕ್ರೋ ಕೊಟ್ಟಿದ್ದೆ ರೀ. ಮರುದಿವ್ಸ ಏನದ ಇಪ್ಪತ್ತೇಳನೇ ತಾರೀಕು ಈ ದಿನಕ್ಕೆ ಮುಂಜಾನೆ ಇದು ಹೊಡ್ಕೊಂಡೆ. ನೆಕ್ಸ್ಟ್ ಜಿಯಾಕೆ ನಿಂತೆ. ಜಿಯ ಏನು ಮಾಡ್ಕೊಂಡೆ ರೀ, ಆ ಟೈಮ್ದಾಗ ವಿಶೇಷವಾಗಿ ಎಲ್ಲ ರೈತರು ಏನದ ಮೂರು ಗ್ರಾಮ ಎರಡೂವರೆ ಗ್ರಾಮ ನೂರು ಲೀಟ್ರ್ ನೀರಿಗೆ ಜಿಯ ಹಾಕೋತಾರೆ. ಬಟ್ ನಾ ಹಾಕೋಲಿಲ್ಲ ರೀ. ನನಗೆ ಬೇಕಾದ ಒಂದರಿಂದ ಒಂದೂವರೆ ಇಂಚ್ ಜಾಸ್ತಿ ಹಿಗ್ಗಬೇಕಾಗಿತ್ತು ಗೊನಿ. ಜಾಸ್ತಿ ಹಿಗ್ಗಿಸ್ತೀನಿ ಕೊಳೆರೋಗ ಉದುರಿ ಹೋಗ್ತದೆ, ಮುಂದೆ ಏನದ ಮಮ್ಮಿ ಆಗ್ತದೆ. ಅಲ್ಲಿ ಕೊಳೆರೋಗನಾಗ ಉದುರ್ತಂದ್ರೆ ಮಮ್ಮಿ ಕಂಪಲ್ಸರಿ ಬಂದೇ ಬರ್ತದೆ. ಅದಕ್ಕೆ ಮಮ್ಮಿನೂ ಆಗಬಾರ್ದು, ಕೊಳೆರೋಗನಾಗೂ ಉದುರಿರಬಾರ್ದು ಅಂತಂದು ಏನು ಮಾಡಿದೆ, ಎರಡೇ ಗ್ರಾಮ್ ಜಿಯ ತೊಗೊಂಡೆ ರೀ. ಇಪ್ಪತ್ತು ದಿವ್ಸಿಗೆ ಏನು ತೊಗೊಂಡಿದ್ದಿಲ್ಲ ಪ್ರಮಾಣ, ಇಪ್ಪತ್ತೇಳನೇ ದಿವ್ಸಿಗೆ ಏನದ ಎರಡು ಗ್ರಾಮ್ ಜಿಯಾ ತೊಗೊಂಡೆ ರೀ. ಸಾಲ್ವಾಂಟ್ ಅಂತೂ ಯಥಾಸ್ಥಿತಿ ಹಾಕ್ಕೊಂಡೆ. ಇಲ್ಲಿ ಏನದ ವಿನಿನ್ ಹಾಕೊಂಡೆ ರೀ ನಾ. ನೂರು ಲೀಟ್ರ್ ನೀರಿಗೆ ಏನದ ಮುನ್ನೂರು ಎಮ್ ಎಲ್ ವಿನಿನ್ ಹಾಕ್ಕೊಂಡು ಒಂದು ಹತ್ತು ನಿಮಿಷ, ಇದಕ್ಕೆ ಮಾತ್ರ ಅರ್ಧ ತಾಸು ಟೈಮ್ ಕೊಡ್ಬೇಕು ರೀ. ಜಿ ಎ ಔಷಧ ಕಲಿಸ್ಕೊಳ್ಳೋಕೆ ಅರ್ಧ ತಾಸು ಬಡ ಬಡ ಹಾಕತ್ತಂದು ಎಲ್ಲ ಹಾಕಿ ಹೋಗಿಬಿಟ್ರೆ ನಮ್ಗೆ ಯಾವ ಕೆಲಸ ಮಾಡಲ್ಲ, ಎಲ್ಲ ಕೂಡ ಪಿ ಎಚ್ ಮೇಂಟೈನ್ ಆಗಿ ಹೋಗಿಬಿಡ್ತದೆ. ಹೋಗಿ ಹಿಂದಗಡೆ ನಮ್ಗೆ ರಿಸಲ್ಟ್ ಬರಲಿಲ್ಲ ಅನ್ಕೋತ ನಾವು ಕುಂಡಿರ್ತೀವಿ. ಆದ್ರೆ ಬಟ್ ನಾ ಇಟ್ಟತ್ತನ ಹೇಳಿದ್ರೆ ಫಸ್ಟಿಗೆ ವಿನಿನ್ ಹಾಕ್ಕೊಂಡು ಜಿಯಾ ಕರಗಿಸ್ಕೊಂಡೆ ರೀ. ಜಿಯಾ ಕರಗಿಸ್ಕೊಂಡು ಆ ನಂತರ ಜಿಯಾ ಹಾಕ್ಕೊಂಡೆ. ಜಿಯಾ ಹಾಕ್ಕೊಂಡು ಬಳಕ ಏನು ಮಾಡಿದೆ ರೀ, ಮತ್ತು ಸಿಗ್ನೇಚರ್ ಸೂಪರೇ ತೊಗೊಂಡು ಬಂದೆ ನಾ. ನೂರು ಲೀಟ್ರ್ ನೀರಿಗೆ ನೂರು ಎಮ್ ಎಲ್ ಹಾಕ್ಕೊಂಡೆ ರೀ. ಮತ್ತು ಇಲ್ಲಿ ಏನದ ಇನ್ನೊಂದು ಮತ್ತೊಂದು ಟಾನಿಕ್ ಸೇರಿಸ್ಕೊಂಡೆ. ಒಂದು ಸ್ವಲ್ಪ ನಮ್ಗೆ ಕಾಳು ಸೈಜ್ ಬರಬೇಕು, ದಮ್ ಬರಬೇಕು, ಆಮೇಲೆ ಗೊನಿನೂ ಹಿಗ್ಬೇಕು ನಮಗೆ. ಅದಕ್ಕೆ ಏನು ಮಾಡ್ಕೊಂಡೆ ರೀ, ಇಲ್ಲಿ ದಮನ್ ಪ್ಲಸ್ ದಮನ್ ಪ್ಲಸ್ ಏನದ ನೂರು ಲೀಟ್ರ್ ನೀರಿಗೆ ಮೂವತ್ತು ಎಮ್ ಎಲ್ ಹಾಕ್ಕೊಂಡೆ ರೀ. ಅಲ್ಲಿ ಏನದ ಕಡಿಮೆ ಹಾಕ್ಕೊಂಡಿದ್ದೆ, ಏನು ವಂಡರ್ ಪ್ಲಸ್ ಹಾಕ್ಕೊಂಡಿದ್ದೆ ಅಲ್ರಿ, ಅದು ಇಪ್ಪತ್ತೈದು ಹಾಕ್ಕೊಂಡು ಇದು ಮೂವತ್ತು ಹಾಕ್ಕೊಂಡಿದ್ದೆ. ದಿನ ಜಾಸ್ತಿ ಆಗ್ಯದಲ್ಲ, ಸ್ವಲ್ಪ ಪ್ರಮಾಣ ಜಾಸ್ತಿ ಹಾಕ್ಕೊಂಡ್ರು ಏನೂ ಆಗಲ್ಲ. ಮತ್ತು ಇದಕ್ಕೆ ಜಾಸ್ತಿ ಹಾಕಲಿಕ್ಕೆ ಏನೂ ಆಗಲ್ಲ, ನಾನು ಜಾಸ್ತಿ ಹಾಕ್ಕೊಂಡಿರಿ ಮತ್ತು ಮೂವತ್ತು ಎಮ್ ಎಲ್ ಎನೇ ಸಾಕದು. ಅಮಿನೋ ಆ್ಯಸಿಡ್ ಇದ್ದು ಬೇಸ್ ಇದ್ದದ್ದು ಯಾವೇ ಇರಲಿ ಪ್ರಮಾಣ ಇಪ್ಪತ್ತೈದರಿಂದ ಮೂವತ್ತು ಎಮ್ ಎಲ್ ಎನೇ ಹಾಕೋಬೇಕು ರೀ. ಆಮೇಲೆ ಏನು ಮಾಡಿದೆ ರೀ, ಕಾಂಬಿ ಅಂತೂ ಚಿಲಿಟೆಡ್ ಫಾರ್ಮ್ದಾಗ ತೊಗೊಂಡೆ ರೀ. ಚಿಲಿಟೆಡ್ ಫಾರ್ಮ್ದಾಗ ಕಾಂಬಿ ತೊಗೊಂಡು ಏನದ ಹಾಕಿ ಗೊಬ್ಬರ ಹಾಕೋಬೇಕಂದ್ರೆ ಗೊಬ್ಬರ ಬೇಡಪ್ಪ, ಇಲ್ಲಿ ಕಾರ್ಚಿಂಗ್ ಆದಿತ್ತು. ಮತ್ತೇನದ ಇಲ್ಲಿ ಜಿ ಎನು ಸಮ್ ಪಾಯಿಂಟ್ ಏನು ಮಾಡ್ತದ, ನೀರಿನ ಪಿ ಎಚ್ ತಗೊಂಡಿರ್ತದೆ, ಮತ್ತು ವಿನಿನೂ ನೀರಿನ ಪಿ ಎಚ್ ತೆಗ್ದಿರ್ತದೆ. ಒಳಗೆ ಗೊಬ್ಬರ ಹಾಕಿದ್ನಂದ್ರೆ ಎಲ್ಲನೇ ಪಿ ಎಚ್ ತೆಗೆದು ಔಷಧ ಕುಲ್ಲ ನೀರು ಹೊಡೆದು ಮನೆಗೆ ಬಂದಂಗೆ ಆಗ್ತದೆ. ಅದಕ್ಕೆ ಬಟ್ ಜಿ ಎದಾಗ ಈ ಸಾರಿ ಒಟ್ಟ ನಾ ಗೊಬ್ಬರ ಕೂಡಿಸ್ಕೊಲಿಲ್ಲ, ನಂದು ಗೊನೆ ಫೇಮಸ್ ಆಗಿಬಿಡ್ತು. ಮನ್ಗಂಡ ಕ್ವಾಲ್ಟಿ ಒಳಗೆ ಗೊನೆ ಹಿಗ್ಗಿ ಪಾಕಳೆ ಗಿಕ್ಳೆ ಎಲ್ಲ ಬಂದು. ಬಟ್ ಪಾಕಳೆ ಈ ವರ್ಷ ಎಲ್ಲರೂ ಪ್ಲಾಟ್ನಾಗ, ನನ್ನ ಪ್ಲಾಟ್ ಒಂದೇ ಅಲ್ರಿ, ಎಲ್ಲರ ಪ್ಲಾಟ್ನಾಗ ಪಾಕಳೆ ಕಡಿಮೆ ಅದ, ಅಂದ್ರೆ ಸೈಡ್ ಬ್ರಾಂಚಸ್ ಕಡಿಮೆ ಅದ ರೀ. ಹಾಗಾಗಿ ಏನದ ನನಗೆ ಪಾಕಳೆ ಸ್ವಲ್ಪ ಹಿಗ್ಗಿತು. ಹಿಗ್ಗಿ ಏನದ ಒಂದು ಸ್ಪ್ರೇ ತೊಗೊಂಡುಬಿಟ್ಟೆ, ಬೆಸ್ಟ್ ರಿಸಲ್ಟ್ ಬಂದುಬಿಡ್ತು. ಮರ್ದಿವ್ಸ ಬೆಳಗ್ಗಿನ ಜಾವ ಏನೂ ಮಾಡಲಿಲ್ಲ. ನಾ ಹೆಂಗೆ ಇಪ್ಪತ್ತನೇ ದಿವ್ಸಿಗೆ ಜಿಯಾ ಮಾಡ್ಕೊಂಡಕ್ರ ಮರ್ದಿನ ನಸುಕಿನ ಜಾವದಾಗ ಏನು ಮಾಡ್ಕೊಂಡೆ, ಆ ಟೈಮ್ದಾಗ ಮಳೆ ಒಟ್ಟ ಇರಲಿಲ್ಲ ರೀ ನನಗೆ. ಈ ಜಿಯಾ ಮಾಡೋ ಟೈಮ್ದಾಗ ಮಾಡೂ ಇರಲಿಲ್ಲ, ಏನೂ ಇರಲಿಲ್ಲ. ಸ್ವಲ್ಪ ಇಬ್ಬನಿ ಇರ್ತಿತ್ತು, ಬಟ್ ಕಡಿಮೆ ಪ ಪ್ರಮಾಣದಾಗ ಇಬ್ಬನಿ ಇತ್ತು. ಆ ಇಬ್ಬನಿ ನೀರಿನ ಒಳಗೆ ಅಂಟ್ರಕಾಲ್ ಹಾಕ್ಕೊಂಡು ಟ್ರೈಕೋ ಸೋಡೋ ಟ್ರೈಕೋಡರ್ಮರ ಸೋಡೋಮೋನಸ್ ಐದುನೂರು ಐದುನೂರು ಎಮ್ ಎಲ್ ಎ ರೀ, ನೂರು ಲೀಟ್ರ್ ನೀರಿಗೆ ಅಂಟ್ರಕಾಲ್ ಎರಡುನೂರು ಗ್ರಾಮ್ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡು ಬಿಟ್ಟೆ ರೀ. ಆರಾಮ್ ಹೊತ್ತು ಮುಣ್ಗತನ ಆರಾಮಿದ್ದೆ ರೀ. ಹೊತ್ತು ಮುಣ್ಗೋ ಟೈಮ್ದಾಗ ಏನು ಮಾಡಿದೆ, P S P ninety six ಎರಡುನೂರು gram, Z seventy Z seventy eight ಎರಡುನೂರು ಗ್ರಾಮ, ಕುಬಾಡ್ ಸಲ್ಫೇಟ್ ಏನದ ನೂರಕ್ಕೆ ಇಪ್ಪತ್ತೈದು ಗ್ರಾಮ, ಮೂವತ್ತು ನಲ್ವತ್ತು ಐವತ್ತು ಗ್ರಾಮಿನ ತನಕ ನಡೀತದೆ ರೀ. ಆದ್ರೆ ನನ್ನ ಪ್ಲಾಟ್ ಒಳಗೆ ದವಣಿನೇ ಇಲ್ಲಲ್ಲ, ನಾ ಯಾಕೆ ಅಟ್ಟು ಹಾಕ್ಕೋಬೇಕಂತಂದು ನೂರಕ್ಕೆ ಇಪ್ಪತ್ತೇ ಗ್ರಾಮ್ ತೊಗೊಂಡೆ ರೀ ನಾ. ಮತ್ತು ಅದು ಸ್ವಲ್ಪ ಪ್ರಮಾಣ ಹೆಚ್ಚು ಕಡಿಮೆ ಆಯ್ತಂದ್ರೆ ತಪ್ಪಲು ತುದಿ ಸುಟ್ಟು ಕಾರ್ಚಿಂಗಾಗಿ ನಮ್ಮ ಗಿಡದ ಮತ್ತೆ ಗಿಡನೇ ಒಂದು ಥರ ಇದು ಮಾಡಿಬಿಡ್ತದೆ ರೀ, ಪೆಚ್ಚರ್ ಆಗಿಬಿಡ್ತದೆ ಗಿಡ. ಒಟ್ಟು ಸಿ ವರ್ಕ್ ಆಗಂಗಿಲ್ಲ. ಮುಂದೆಲ್ಲ ತಪ್ಪಲು ಮುಂದೆ ನಾವು ಕಾಯಿ ಹಣ್ಣಾಗೋ ಟೈಮ್ದಾಗ ತಪ್ಪಲು ತುದಿ ಒಣಗಾಕತ್ತವ್ರಿ ಅಂತ ಕೇಳ್ತಿರ್ತೀವಲ್ಲ, ಇಲ್ಲಿ ಮಾಡೋದು ಎಡವಟ್ಟು ಅಲ್ಲಿ ತೋರಿಸ್ತಿರ್ತದೆ ಅದು. ಅದಕ್ಕೆ ಆ ರೀತಿ ನಾ ಏನು ಮಾಡಿದೆ, ಇಲ್ಲಿ ಒಟ್ಟ ಗೊನೆಯನ್ನು ಕಡೆ ಕಾರ್ಚಿಂಗ್ ಆಗಿರ್ಬಾರ್ದು, ಇದು ಆಗಿರ್ಬಾರ್ದು, ನನಗೆ ಗೊನೆಯರೇ ಹೆಲ್ದಿಯಾಗಿ ಬೆಳಿಬೇಕು. ಮತ್ತು ಮುಂದೆ ಮರುದಿವ್ಸ ಏನದ ಹಾರ್ಡ್ ಔಷಧ ಹೊಡೆದು ಈ ಕಡೆ ಜೇ ಮಾಡೋದು, ಮರುದಿವ್ಸ ಹಾರ್ಡ್ ಔಷಧ ಹೊಡೆಯೋದು. ಬಟ್ ನಮ್ಮಲ್ಲಿ ರಿಸಲ್ಟ ಬಾ ಅಂದ್ರೆ ಹೆಂಗೆ ಬರ್ತದೆ ರೀ, ಬರಲ್ಲ. ಅದಕ್ಕೆ ಇದಕ್ಕೆ ನಮಗೆ ಹಾರ್ಡು ಆಗಲಿಲ್ಲ, ದವಣಿನೂ ಬರಲಿಲ್ಲ, ಈ ಕಡೆ ಕೊಳೆ ರೋಗ ಇದು ಬುರಿ ಕಡೆನೂ ಅಟೆಪ್ಟ್ ಆಗಲಿಲ್ಲ. ಆಟೋಮೆಟಿಕ್ ಪ್ಲಾಟ್ ಹಸಿರು ವರ್ಣದಾಗ ಸ್ವಲ್ಪ ತಿರ್ಗಾಕತ್ತು. ಯಾಕಂತಂದ್ರೆ ಜಿ ಎಮ್ ಮಾಡೋಣ ಸ್ವಲ್ಪ ಪ್ಲಾಟ್ ಹಳದಿ ವರ್ಣದಾಗ ಕಂಡಂಗೆ ಆಗ್ತದೆ. ಇನ್ನು ಹಸಿರು ವರ್ಣಕ್ಕೆ ತಿರ್ಗಿಸ್ಕೋಬೇಕಂತಂದ್ರೆ ಇಲ್ಲಿ ಡ್ರಿಪ್ನಾಗ ನಾ ಒಂದೇ ಕೆಲಸ ಮಾಡಿದೆ ರೀ. ಎಡ್ಡ ಫ್ಯಾರಸ್ ಏನು ಮಾಡಿದೆ, ನೂರು ಲೀಟ್ರ್ ಜಿ ಆದ ಬಳಿಕ ರೀ, ಮತ್ತಿದು ನೂರು ಲೀಟ್ರ್ ನೀರಿಗೆ ಏನದ ಇದು ಒಂದು ಎಕರೆಗೆ ಏನದ ಅರ್ಧ ಕೆ ಜಿ ಹಾಕಿ ಡ್ರಿಪ್ನಾಗ ಕೊಟ್ಟು ಬಿಟ್ಟೆ ರೀ. ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂತು ರಿಸಲ್ಟ್ ಬಂತು. ಇನ್ನು ಇದೇ ರಿಸಲ್ಟ್ ಇನ್ನೂ ಇನ್ನೂ ಒಂದು ಸ್ವಲ್ಪ ಗೊನೆ ಹಿಗ್ಗಿಸ್ಕೊಳಮಲ್ಲ ತಂದು ನಾ ಪ್ಲ್ಯಾನ್ ಹಾಕ್ಕೊಂಡು ಏನು ಮಾಡಿದೆ, ಏನೂ ಮಾಡಲಿಲ್ಲ. ನೂರು ಲೀಟ್ರ್ ನೀರಿಗೆ ಎರಡು ಗ್ರಾಮ್ ಸಿಕ್ಸ್ ವಿ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಏಳ್ನೂರು ಗ್ರಾಮ ಇದ್ರಾಗ ಏನದ ಲಿವೋಸಿನ್ ಹಾಕ್ಕೊಂಡ್ರೆ ನಡೀತದೆ. ಬಟ್ ನಂದು ಕೆನೋಪಿ ಕಡಿಮೆ ಅನ್ಸಲ್ಕತ್ತಿತ್ತು, ಆದ್ರೆ ಇನ್ನೂ ಗೊನೆ ಹಿಗ್ಬೇಕಾಗ್ಯದ. ಈ ಲಿವೋಸಿನ್ ಕ್ಯಾನ್ಸಲ್ ಮಾಡಿ ಏನದ ಬಾವಿಸ್ಟ್ ಅನ್ನೊಂದು ಹಾಕ್ಕೊಂಡು ಒಂದು ಸ್ಪ್ರೇ ಹೊಡೆದು ಬಿಟ್ಟೆ ರೀ. ಆ ಕಾಳು ಪಿಂಡಾಗಿಬಿಡುತ್ತೆ ನಮಗೆ, ಕಾಳು ಪಿಂಡಾಗಿಬಿಡುತ್ತೆ ನಮಗೆ ಆಟೋಮೆಟಿಕ್. ನಮ್ಮದು ಕಾಳು ಒಳಗೊಬ್ಬವ್ರು ನಾವು ಎಷ್ಟು ಔಷಧ ಹೊಡಿಲಕತ್ತೀವಿ ರೀ, ಔಷಧ ಹೊಡೆದು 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 ಸಾಕಾಗ್ಯದ, ಒಟ್ಟು ಕಾಳೇ ಪಿಂಡಾಗಲ್ಲಾಗ್ಯದ, ಹೆಂಗೆ ಮಾಡೋಣ ಅಂತೀವಿ ರೀ. ಆ ಕಾಳನ್ನು ಹುಟ್ಟಿಸೋದೇ ನಾವು ಸಣ್ಣ ಹುಟ್ಟಿಸಿರ್ತೀವಿ, ಮುಂದೆ ಹೋಗಿ ಅದು ಪಿಂಡ ಆಗಂದ್ರೆ ಹೆಂಗೆ ಆಗ್ತದೆ ರೀ. ಆಮೇಲೆ ಔಷಧ ಜಾಸ್ತಿ ಹೊಡ್ಯಾಕೆ ಹೋಗ್ತೀವಿ, ಕಾಳು ಸೈಜ್ ಆಗ್ತದೆ. ಮುಂದೆ ಏನದ ಆಟೋಮೆಟಿಕ್ ನಾವು ಎಷ್ಟು ಶುಗರ್ ಸಲುವಾಗಿ ಮತ್ತೆ ಗುದ್ದಾಡೋದು ಆಗ್ತದೆ. ಆ ಟೈಮ್ದಾಗ ಶುಗರೇ ಬರೋಲ್ಲ, ಯಾಕಂದ್ರೆ ಜಾಸ್ತಿ ಅದಕ್ಕೆ ಟಾನಿಕ್ ಕೊಟ್ಟಿರ್ತೀವಿ. ಅಮಿನೋ ಆ್ಯಸಿಡ್ ಈಗ ಬೆಳೆಯಬೇಕಂದ್ರೆ ಯಾವುದಕ್ಕೂ ಅಮಿನೋ ಆ್ಯಸಿಡ್ ಜಾಸ್ತಿ ಬೇಕು, ಅಮಿನೋ ಸಿಡ ಪಿಲ್ವಿಕ್ ಬೇಕು. ಅತಿ ಆದವು ಅಂದ್ರೆ ಅಮಿನೋ ಅತಿ ಆಯ್ತಂದ್ರೆ ನಮಗೆ ಮುಂದೆ ಶುಗರ್ ಬರೋಂಗಿಲ್ಲ. ಹಾಗಾಗಿ ನಾವೇನದ ಇಲ್ಲಿ ಇದು ಒಂದು ಕೈ ಕೊಟ್ಟು ಬಿಟ್ಟೆ ರೀ, ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂದುಬಿಡ್ತು, ಭಾರಿ ರಿಸಲ್ಟ್ ಬಂದುಬಿಡ್ತು. ಮುಂದೆ ಏನದ ಇಪ್ಪ ಮೂ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ದಿವ್ಸಿಗೆ ಏನು ಮಾ ಇಪ್ಪತ್ತೊಂಬತ್ತನೇ ದಿವ್ಸಿಗೆ ಈ ಔಷಧ ಹೊಡ್ಕೊಂಡು ಮೂವತ್ತನೇ ದಿವ್ಸಿಗೆ ಏನು ಮಾಡ್ಕೊಂಡೆ ರೀ, ಕ್ಯಾಪ್ಟಾಪ, ಬೋರಾನ, ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಷಿಯಮ್ಮ, ಜಿಂಕ್ ಐದು ಐಟಮ್ ರೀ. ಕ್ಯಾಪ್ಟಾಪ್ ಒಂದು ಏನದ ಎರಡುನೂರು ಗ್ರಾಮ್ ಹಾಕ್ಕೊಂಡೆ ರೀ. ಇವೆಲ್ಲ ನಾಲ್ಕು ಐಟಮ್ ನೂರು ನೂರು ಗ್ರಾಮ್ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡುಬಿಟ್ಟೆ. ಫಸ್ಟ್ ಕ್ಲಾಸ್ ಗೊನೆ ಹಿಗ್ತು, ಯಾವುದೇ ರೀತಿ ಅಂತ ತೊಂದರೆ ಬರಲಿಲ್ಲ, ನನಗೆ ಗೊನೆದು ಪ್ರಾಬ್ಲಮ್ ಬರಲಿಲ್ಲ. ಕೆನೋಪಿ ಮಾತ್ರ ಫಸ್ಟ್ ಕ್ಲಾಸ್ ಕೆನೋಪಿ ಬಂತು. ಭಾಳ ಪ್ಲಾಟ್ ನೋಡೀನಿ ರೀ ನಾ, ಸಾವಿರಾರು ಪ್ಲಾಟ್ ನೋಡೀನಿ. ಕೆನೋಪಿದು ಮಾತ್ರ ಭಾಳಷ್ಟು ರೈತರದ್ದು ಸಮಸ್ಯೆ ಅದ. ನಾ ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡೀರಿ. ನಾ ಹೇಳ್ದಲ್ಲ ನ್ಯೂಟ್ರನ್ಸ್ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡೆ ಎಲ್ರಿ, ಇಪ್ಪತ್ತು ಹದಿನೆಂಟನೇ ದಿವ್ಸಿನ ಹಿಡ್ಕೊಂಡು ನ್ಯೂಟ್ರನ್ಸ್ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದೆ, ಮತ್ತು ಅದಕ್ಕೆ ರೋಗ ನಿರೋಧಕ ಶಕ್ತಿ ಯಾವ ರೀತಿ ಮಾಡಿಕೊಂಡೆ, ಮತ್ತು ದವಣಿ ಬರ್ಲಾರಂಗೆ ಚೀಪ್ ರೇಟ್ನಾಗ ಕಡಿಮೆ ಖರ್ಚಿನಾಗ ನಮಗೆ ದವಣಿ ಬರ್ಲಾರಂಗೆ ಯಾವ ರೀತಿ ಮಾಡಿಕೊಂಡೆ, ಮತ್ತು ಅತಿ ಚೀಪ್ ಜಾಸ್ತಿ ಖರ್ಚಿಲ್ಲಾರ್ದೆ ಜಿಯ ಮಾಡಿಸ್ಕೊಂಡು ಗೊನಿ ಹೆಂಗೆ ಹಿಗ್ಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಸವಿಸ್ತಾರವಾಗಿ ಇವು ಮೂರ್ನಾಲ್ಕು ಎಪಿಸೋಡ್ ಒಳಗೆ ಯಾವ್ಯಾವ ರೀತಿ ಮಾಡ್ಕೊಂಡ್ರೆ ನಮಗೆ ಕರೆಕ್ಟಾಗಿ ರಿಸಲ್ಟ್ ಬರ್ತದೆ. ಮತ್ತು ಇನ್ನೊಂದು ಹೇಳ್ತೀನಿ ರೀ ನಿಮ್ಗೆ, ನೀವು ಜಿ ಎ ಮಾಡೋ ಟೈಮ್ದಾಗ ಯಾವ ನೀರು ಯೂಸ್ ಮಾಡ್ತಿರಲ್ಲ, ಫಸ್ಟ್ ಇಪ್ಪತ್ತನೇ ದಿವ್ಸಿಗೆ ನೀರು ಜಿಯಕ್ಕೆ ಯೂಸ್ ಮಾಡಿರ್ತಿರಲ್ಲ, ಆ ಜಾಗನಿಂದ ಯೂಸ್ ಮಾಡೋದಿಲ್ಲ. ನೆಕ್ಸ್ಟ್ ಮತ್ತೊಂದು ಬೋರಿಗೆ ನೀರಿಗೆ ಹೋಗ್ಬಿಡೋದು, ಮತ್ತೊಂದು ಜಿಯಕ್ಕನ ಮತ್ತೊಂದು ನೆಕ್ಸ್ಟ್ ಈ ಫಸ್ಟ್ ಮಾಡೋದು ಜಿಯಕ್ಕೆ ಬಂದುಬಿಡೋದು. ಸ್ವಲ್ಪ ನೀರನ್ನು ಬದಲಾವಣೆ ಮಾಡ್ಬೇಕು ನಾವು. ಬದಲಾವಣೆ ಮಾಡಿದ್ರೆ ಮಾತ್ರ ಗೊನೆ ಹಿಗ್ತದೆ. ಇಂಥ ಒಂದು ನೂರಿಂದ ನೂರ ಐವತ್ತು ರೈತರಿಗೆ ಪ್ರಯೋಗ ಮಾಡೀನಿ ನಾ ಅವ್ರ ಬಳಿ. ಈ ರೀತಿ ಮಾಡಿರಿ, ನಿಮ್ಮಲ್ಲಿ ಗೊನೆ ಹಿಗ್ಗಲ್ಲಾಗ್ಯಾವ ಅಂದ್ರೆ ಮತ್ತೊಂದು ಬೋರಿನ ನೀರು ಹಾಕ್ರಿ. ಅವರಲ್ಲಿ ಇದ್ದಿತ್ತ ಮತ್ತು ನಿಮ್ಮ ಬಾಜು ತಾಟದವ್ರು ಒಂದು ರೇಟ್ ಒಂದು ಆರುನೂರು ಲೀಟ್ರ್ ನೀರು ಕೊಡೋಂಗಿಲ್ಲ ತಂದು ಹಾಕೋರಿ. ನಾನು ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂದದ. ಮತ್ತು ಜಿಯ ಮಾಡೋ ಟೈಮ್ದಾಗ ನಮ್ಮ ಎಲ್ಲ ಉತ್ತರ ಕರ್ನಾಟಕ ಭಾಗದಾಗ ಬರಗಾಲ ಪರಿಸ್ಥಿತಿ, ಎಲ್ರಿಗೆ ಏನದ ಹೊಂಡಗಳದಾವ, ಹೊಂಡಿನ ನೀರು ಯೂಸ್ ಮಾಡ್ತಿರ್ತಾರೆ ಭಾಳಷ್ಟು ರೈತರು. ಎಲ್ಲ ಔಷಧ ಹೆಂಗಾರೆ ಮಾಡಿರಿ, ಟಾಣಿಕ್ ಹೊಡೆ ಮುಂದೆ ಮತ್ತೇನದ ಈ ರೀ ಈ ಜಿ ಎ ಔಷಧ ಮಾಡ್ಕೊಳ್ಳುವಂಥ ಸ್ಪ್ರೇ, ಜಿ ಎ ಸ್ಪ್ರೇ ಮಾಡ್ಕೊತೀವಲ್ಲ, ಇವಕ್ಕೇನದ ಸ್ವಲ್ಪ ಬೋರ್ವೆಲ್ ನೀರು ಯೂಸ್ ಮಾಡ್ಕೋರಿ, ಅನುಕೂಲ ಆಗ್ತದೆ. ಬೋರ್ವೆಲ್ ನೀರು ಅಂದರು ಮತ್ತು ಬಾವಿ ನೀರು ಯೂಸ್ ಮಾಡಿರಿ, ಅನುಕೂಲ ಆಗ್ತದೆ. ಹೊಂಡಿನ ನೀರು ಯೂಸ್ ಮಾಡಬೇಡ್ರಿ. ಸ್ವಲ್ಪ ಏನದ ಅದರಾಗ ಪಿ ಎಚ್ ಲೆವೆಲ್ ಜಾಸ್ತಿ ಇರ್ತದೆ, ಪಿ ಎಚ್ ಲೆವೆಲ್ ಕಡಿಮೆ ಇರಂಗಿಲ್ಲ, ಜಾಸ್ತಿ ಇರ್ತದೆ. ಹಾಗಾಗಿ ಏನದ ನಮಗೆ ಗೊನೆ ಹಿಗ್ಗಕ್ಕೆ ಹೆಚ್ಚು ಕಡಿಮೆ ಆಗ್ತದೆ. ನೀರು ಪಿ ಎಚ್ ಆಗಿ ಸರಿಯಾಗಿ ಕರೆಕ್ಟ್ ಪಿ ಎಚ್ ಮೇಂಟೈನ್ ಆಗಲಿಲ್ಲ ಅಂದ್ರೆ ನಮಗೆ ಗೊನೆ ಹಿಗ್ಗಂಗಿಲ್ಲ. ಅದಕ್ಕೆ ದಯವಿಟ್ಟು ಇವು ಒಂದು ಕೆಲವೊಂದು ಚೇಂಜಸ್ ಮಾಡ್ಕೋರಿ. ಮತ್ತು ನಾ ಏಟ್ ಏನೇನು ಮಾಡ್ಕೊಂಡಿರಿ ಇದ್ರಾಗ, ಕೊಳೆ ರೋಗ ಬರ್ಲಾರಂಗೆ ಮಾಡ್ಕೊಂಡಿರಿ, ದವಣಿ ಬರ್ಲಾರಂಗೆ ಮಾಡ್ಕೊಂಡೆ, ನ್ಯೂಟ್ರಿಯೆಂಟ್ಸ್ ಬ್ಯಾಲೆನ್ಸ್ ಮಾಡ್ಕೊಂಡೆ, ಗಿಡ ಹೆಲ್ದಿಯಾಗಿರಬೇಕು ಮತ್ತು ನಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಿರಬಾರ್ದು. ಮತ್ತೇನದ ಹೆಲ್ದಿಯಾಗಿ ನಮ್ಮ ಪ್ಲಾಟ್ ನಗನಗ್ತಾ ನಮಗೆ ಕಂಡಿರ್ಬೇಕು. ಹೆಂಗೆ ನಾವು ಹೆಲ್ದಿಯಾಗಿದ್ದ ಮನುಷ್ಯರು ಹೆಂಗೆ ನಗನಗ್ತಾ ಇರ್ತಾರಲ್ಲ, ಹಂಗೆ ಪ್ಲಾಟು ನಗನಗುತ್ತೆ. ಅದು ಪ್ಲಾಟ್ನಾಗ ಕಂಟಿನ್ಯೂ ತಿರ್ಗಾಡ್ದವ್ರಿಗೆ ಮಾತ್ರ ಗೊತ್ತಾಗ್ತಾರೆ ನಮ್ಮ ಪ್ಲಾಟ್ ಹಿಂಗೈತಿ ಹಿಂಗೈತಿ ಅಂತ. ಸುಮ್ಮ ಬರೋದು ಔಷಧ ಹೊಡೆಯೋದು ಹೋಗೋದು ಇರಂಗಿಲ್ಲ. ಇನ್ನು ಈ ಮುಂದೆ ಮೂವತ್ತನೇ ದಿನ ಹಿಡ್ಕೊಂಡು ನಲ್ವತ್ತು ದಿನ ತನಕ ಈ ನಡುವಿನ ಟೈಮಿಂಗ್ ಅದಲ್ರಿ, ಇಟ್ಟೇ ಡೇಂಜರ್ ಅದ, ಇಟ್ಟೇ ಸಲೀಸದ, ಅಟ್ಟೇ ಲಾಭದಾಯಕನೂ ಅದ. ಇದ್ರಾಗ ಎರಡು ಮೂರು ಥರ ಅದಾವ ಇದ್ರಾಗ. ಡೇಂಜರು ಅದ, ಮತ್ತು ಅಟ್ಟೆ ಸಲೀಸು ಅದ, ಅಟ್ಟೆ ಲಾಭದಾಯಕ ಅದ. ಇಲ್ಲಿ ನಾವು ಕಾಳು ಉದುರ್ಲಿಲ್ಲ ಅಂದ್ರೆ ಮತ್ತು ಮುಂದೆಲ್ಲ ಭಾಳ ಉಳಿತಾಯ ಹಾಕೊಂತ ಹೋಗ್ತಿರ್ತದೆ. ಇಲ್ಲಿ ನಾವು ಏನೆಲ್ಲ ಈಗ ಮೂವತ್ತನೇ ದಿನ ಹಿಡ್ಕೊಂಡು ನಲ್ವತ್ತನೇ ದಿವ್ಸಿನ ತನಕ ಏನು ಮಾಡ್ತೀವಲ್ಲ, ಇಲ್ಲಿ ಯಾವ ರೀತಿ ನಾವೇನದ ಗೊನಿ ಹಿಗ್ಸಾಕ ಮತ್ತು ಹಿಗ್ಸೋದು ಇಲ್ಲಿ ಏನದ ಫ್ಲವರಿಂಗ್ದಾಗ ಜಿಯ ಮಾಡ್ಕೋಬೇಕಾದ್ರೆ ಯಾವ ರೀತಿ ಮಾಡಬೇಕು, ಮಾಡಬಾರ್ದು, ಭಾಳಷ್ಟು ವಿಷಯ ಅದ ರೀ. ಇದ್ರಾಗ ನಾವು ಎಷ್ಟು ಕಲ್ತ್ರೂ ಕಡಿಮೆನೇ. ಇಟ್ಟೆಲ್ಲ ನಿಮ್ಗೆ ಹೇಳಾಕತ್ತೀನಲ್ಲ, ಇದ್ರಾಗ ಟೋಟಲಿ ನನ್ನ ಅನುಭವದ ತಕ್ಕಂತೆ ನನಗೆ ಹತ್ತು ಪರ್ಸೆಂಟ್ ಗೊತ್ತದ ರೀ.
ಇನ್ನೂ ನಾ ಕಲಿಯೋದು ಭಾಳ ಅದ. ಇಟ್ಟೆಲ್ಲ ಹೇಳಾಕತ್ತೀನಿ ಅಣ್ಣಗಳಿಗೆ, ನಿಮಗೆ ಅನುಭವ ಭಾಳ ಅದ ಅಂತ ನೀವು ಅನ್ಬೇಕ್ರಿ. ನಾ ಕಲಿಯೋದು ಭಾಳ ಅದ ರೀ, ಭಾಳ ಅಂದ್ರೆ ಭಾಳ ಅದ. ನನಗೆ ತಿಳ್ಕೊಂಡದ್ದು ನಾ ಹತ್ತು ಪರ್ಸೆಂಟ್ ತಿಳ್ಕೊಂಡೀನಿ ರೀ. ಇನ್ನೂ ತೊಂಬತ್ತು ಪರ್ಸೆಂಟ್ ಕಲಿಬೇಕಾಗ್ಯದ, ತಿಳ್ಕೊಬೇಕಾಗ್ಯದ. ಅದಕ್ಕೆ ಯಾರೂ ಇದ್ರೊಳಗೆ ಇಟ್ಟೆಲ್ಲ ಹೇಳೀನಿ ರೀ, ಇದು ನೀವೆಲ್ಲ ಮಾಡೀವಿ, ನೀವು ನೀವು ಹೇಳ್ದಂಗೆಲ್ಲ ನಮ್ಮಲ್ಲಿ ಇದು ರಿಸಲ್ಟ್ ಬರಲಿಲ್ಲ ಯಾಕೆ ಅಂತಂದ್ರೆ ಅಲ್ಲಿ ಇನ್ನೂ ಬೇರೆ ಬೇರೆ ಪ್ರೊಸೆಸಿಂಗ್ ಇರ್ತದೆ. ನಿಮ್ಮ ಭೂಮಿ ತಕ್ಕಂತೆ, ನಿಮ್ಮ ನೀರು ತಕ್ಕಂತೆ, ಆಮೇಲೆ ನಿಮ್ಮ ಕರಿಮಣ್ಣು, ಕೆಂಪು ಮಣ್ಣು, ಮಸಾರಿ ಮತ್ತು ಭಾಳ ಥರ ಜಮೀನು ಅದಾವೆ ರೀ. ಇಂಥವೆಲ್ಲವನ್ನು ಅರ್ಥ ಮಾಡ್ಕೊಂಡು ಅಲ್ಲಿ ನಾವು ಏನದ ಚೇಂಜಸ್ ಮಾಡ್ಕೋಬೇಕಾಗ್ತದೆ. ಬಟ್ ಅದು ಆಯಾ ವಾತಾವರಣ ತಕ್ಕಂತೆ. ಮತ್ತು ಅಲ್ಲಿದಲ್ಲೇ ನಾ ಹದಿನೈದು ಚಟ್ನಿ ಮಾಡೀನಿ ರೀ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಮುಂದೆ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರ ತನಕ ಚಾಟ್ನಿ ಮಾಡಿದವ್ರು ಗೊನೆ ಸಂಖ್ಯೆ ಭಾಳ ಕರಗಿ ಹೋಗ್ಬಿಟ್ಟದ ಮಳ್ಯಾಗ. ಹಿಂಗೆ ಒಂದು ಹಂತ ಹಂತಕ್ಕೂ ಚೇಂಜ್ ಇರ್ತದೆ. ಬಟ್ ಈ ವಿಡಿಯೋ ಭಾಳ ದೊಡ್ಡದೈತ್ರಿ, ಸಾಕು ಈ ವಿಷಯ ಇಲ್ಲಿಗೆ ಮುಗ್ಸಮಂತ್ರಿ. ನೆಕ್ಸ್ಟ್ ಮೂವತ್ತನೇ ದಿನಕ್ಕೆ ಈಗ ಏನದ ನಂದು ಇಪ್ಪತ್ತು ಮೂವತ್ತೆಂಟು ದಿವ್ಸಿನ ಪ್ಲಾಟ್ ಅದ. ಇಲ್ಲಿ ತನಕ ಯಾವ ರೀತಿ ಮಾಡಿಕೊಂಡೆ, ಇಲ್ಲಿ ನನಗೆ ಏನೇನು ಸಮಸ್ಯೆಗಳು ಬಂದವು ಮತ್ತು ಸಮಸ್ಯೆಗಳು ಬರಲಾರ್ದೆ ಇರ್ಲಿಕ್ಕೆ ಕಾರಣಗಳೇನು, ಇದರ ಕೆಲಸ ಹಿಂದೆ ನಾ ಎಲ್ಲಿ ಮಾಡ್ಕೊಂಡೀನಿ ಅನ್ನೋದು ಮುಂದಿನ ವಿಡಿಯೋದಾಗ ಸವಿಸ್ತಾರವಾಗಿ ಡಿಟೇಲಾಗಿ ನಾ ಮಾಡೋದು ಅನುಭವವನ್ನು ನಾ ನನ್ನ ಪ್ಲಾಟ್ನಾಗ ಏನು ಮಾಡ್ಕೊಂಡಿನಲ್ರಿ ಅದನ್ನು ನೀ ವಿಡಿಯೋದಾಗ ತಿಳಿಸ್ಕೊಂತ ಹೋಗ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.